ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಎರಡು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಂದು 50,000 ರೂಪಾಯಿ ಸಬ್ಸಿಡಿ, ಮತ್ತೊಂದು 4 ಲಕ್ಷ ರೂಪಾಯಿ ಸಬ್ಸಿಡಿ ಯೋಜನೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆ ಒಂದು ಯೋಜನೆಗಳು ಯಾವ್ಯಾವು, ಅರ್ಜಿ ಸಲ್ಲಿಸೋಕೆ ಬೇಕಾಗುವ ಡಾಕ್ಯುಮೆಂಟ್ ಏನು ಮತ್ತು ಕೊನೆಯ ದಿನಾಂಕ ಏನು, ಇದಕ್ಕೆ ಯಾರು ಎಲಿಜಿಬಲ್ ಇರ್ತಾರೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಸಮಾಜ ಕಲ್ಯಾಣ ಇಲಾಖೆಯಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕೊನೆಯ ದಿನಾಂಕ 2 ತಿಂಗಳ ಹಿಂದೆಯೇ ಮುಗಿದಿತ್ತು. ಮತ್ತೊಮ್ಮೆ ಇವಾಗ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಒಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಒಟ್ಟು ಎರಡು ಯೋಜನೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಕೇವಲ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯ ಆಗುತ್ತೆ ಅಂತ ಹೇಳ್ಬೋದು, ಬೇರೆ ವರ್ಗದವರಿಗೆ ಇಲ್ಲ. ಮತ್ತೊಮ್ಮೆ ಅರ್ಜಿ ಆಹ್ವಾನ ಆಗಿರೋದು ಕೇವಲ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಅದರಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಇದು ಅನ್ವಯಿಸುತ್ತೆ. ಇದರಲ್ಲಿ ಮೊದಲನೇ ಯೋಜನೆ ಅಂದರೆ ಸ್ವಯಂ ಉದ್ಯೋಗ ನೇರ ಸಾಲ ಕುರಿ ಸಾಗಾಣಿಕೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲ ಒಂದು ನೇರ ಸಾಲ ಪಡಿಬೇಕಂತ ಅಂದ್ಕೊಂಡಿದ್ರೆ ಈ ಒಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಮತ್ತೊಮ್ಮೆ ಅರ್ಜಿ ಆಹ್ವಾನ ಆಗಿರುವುದು ಸ್ವಯಂ ಉದ್ಯೋಗ ನೇರ ಸಾಲನ, ಅದರಲ್ಲಿ ಕುರಿ ಸಾಗಾಣಿಕೆಗಾಗಿ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕುರಿ ಸಾಗಾಣಿಕೆ ಉದ್ದೇಶಕ್ಕಾಗಿ ಸಹಾಯಧನ ಹಾಗೂ ಸಾಲ ಸೌಲಭ್ಯ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ 1 ಲಕ್ಷ ರೂಪಾಯಿ ನಿಮಗೆ ಲೋನ್ ಇರುತ್ತೆ. ಅಂದರೆ ನಿಮಗೆ ಒಟ್ಟು ಘಟಕ ವೆಚ್ಚ 1 ಲಕ್ಷ ರೂಪಾಯಿ ಇದು ಘಟಕ ವೆಚ್ಚ ಇರುತ್ತೆ. ಇದರಲ್ಲಿ ಸಹಾಯಧನ 50,000 ರೂಪಾಯಿ ಸಬ್ಸಿಡಿ ಇರುತ್ತೆ. ಸಹಾಯಧನ ಅಂದರೆ ಸಬ್ಸಿಡಿ. 1 ಲಕ್ಷ ರೂಪಾಯಲ್ಲಿ 50,000 ರೂಪಾಯಿ ಸಹಾಯಧನ ಇರುತ್ತೆ, 50,000 ರೂಪಾಯಿ ಬ್ಯಾಂಕ್ ಸಾಲ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ಈ ಒಂದು ಕುರಿ ಸಾಗಾಣಿಕೆ ಮಾಡೋದಕ್ಕೆ ಮತ್ತೊಮ್ಮೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಕುರಿ ಸಾಗಾಣಿಕೆ ಮಾಡಬೇಕಂದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. 1 ಲಕ್ಷ ರೂಪಾಯಿ ಕೊಡ್ತಾರೆ, ಅದರಲ್ಲಿ 50,000 ರೂಪಾಯಿ ನಿಮಗೆ ಮನ್ನಾ ಆಗುತ್ತೆ, 50,000 ರೂಪಾಯಿ ಮತ್ತೆ ರೀಪೇಮೆಂಟನ್ನು ಬ್ಯಾಂಕಿಗೆ ಕಟ್ಟೋದಿರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ 1 ಲಕ್ಷ ರೂಪಾಯಿದ್ದು ಸ್ವಯಂ ಉದ್ಯೋಗ ನೇರ ಸಾಲ ಕುರಿ ಸಾಗಾಣಿಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಾಗ ಮತ್ತೊಂದು ಯೋಜನೆ ಅಂದರೆ ಸ್ವಾವಲಂಬಿ ಸಾರಥಿ ಯೋಜನೆ ಫುಡ್ ಕೋರ್ಟ್ ಅಂತ ಮಾಡಿದ್ದಾರೆ. ಇವಾಗ ಏನು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಇದು ಫುಡ್ ಕೋರ್ಟ್ ವೆಹಿಕಲ್ಲು. ಒಂದು ಟಾಟಾ ಏಸ್ ಗಾಡಿ ಇರುತ್ತೆ, ಅದರಲ್ಲಿ ಒಂದು ತಿನಿಸುಗಳು ಆಗಿರ್ಬೋದು, ರೋಡ್ ಸೈಡು ಸ್ಟ್ರೀಟ್ ಫುಡ್ ಏನು ಮಾಡ್ತಾರಲ್ಲ ಆ ರೀತಿಯಾಗಿ ಒಂದು ವಾಹನ ಕೊಡೋದಕ್ಕೆ Swavalambi Sarati food court ಅಂತ ಒಂದು ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಈ ಒಂದು ಸ್ವಾವಲಂಬಿ ಸಾರಥಿ ಫುಡ್ ಕೋರ್ಟ್ನಲ್ಲಿ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಜಿಲ್ಲಾ ಕೇಂದ್ರದಲ್ಲಿ ವ್ಯಾಪ್ತಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಸ್ವಾವಲಂಬಿ ಸಾರಥಿ ಫುಡ್ ಕಾರ್ಟ್ ಒಂದು ವೆಹಿಕಲ್ ನಿಮ್ಗೆ ಪಡ್ಕೋಬೇಕಂದ್ರೆ ಕೇವಲ ಜಿಲ್ಲಾ ಮಟ್ಟದಲ್ಲಿ ಇರುವಂಥ ಅಭ್ಯರ್ಥಿಗಳು ಮಾತ್ರ ಇದು ಅರ್ಜಿಯನ್ನು ಸಲ್ಲಿಸಿದರೆ ಎಲಿಜಿಬಲ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ ಅವರು. ಯಾಕಂದರೆ ಸ್ಪಷ್ಟವಾಗಿ ನೋಟಿಫಿಕೇಷನಲ್ಲಿ ಅವರು ಕೊಟ್ಟಿದ್ದಾರೆ, ಜಿಲ್ಲಾ ಕೇಂದ್ರದ ವ್ಯಾಪ್ತಿಯಲ್ಲಿ ಮಾತ್ರ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಯೋಜನೆ ಅನುಷ್ಠಾನ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಒಟ್ಟು 75ರಷ್ಟು ಸಹಾಯಧನ ಇರುತ್ತೆ, ಅಂದರೆ ಸಬ್ಸಿಡಿ ಇರುತ್ತೆ. ಗರಿಷ್ಠ ಅಂದರೆ 4 ಲಕ್ಷ ರೂಪಾಯಿವರೆಗೂ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಂತಲೇ ಹೇಳ್ಬೋದು.
75ರಷ್ಟು ಸಬ್ಸಿಡಿ ಅಂದರೆ 4 ಲಕ್ಷದವರೆಗೂ ನಿಮಗೆ ಸಬ್ಸಿಡಿಯನ್ನು ಪಡ್ಕೋಬೋದು. ಉಳಿದ ಮೊತ್ತ ಏನಿದೆಯಲ್ಲ ಅದು ಬ್ಯಾಂಕ್ ಸಾಲವಾಗಿರುತ್ತೆ. ನಿಮಗೆ ಒಂದು 5 ಲಕ್ಷ ರೂಪಾಯಿ ವೆಹಿಕಲ್ ಅಂದ್ಕೊಳ್ಳಿ, ಫುಡ್ ಕೋರ್ಟ್ ಏನು ಗಾಡಿ ಇರುತ್ತೆ, ಆ ಒಂದು ಗಾಡಿ 5 ಲಕ್ಷ ರೂಪಾಯಿ ಅಂದರೆ ಇದರಲ್ಲಿ ನಿಮಗೆ 4 ಲಕ್ಷ ರೂಪಾಯಿ ನಿಮಗೆ ಸಹಾಯಧನ ಇರುತ್ತೆ. ಯಾವುದೇ ರೀತಿ ಅಮೌಂಟ್ ಕಟ್ಟೋಗಿಲ್ಲ, ಕೇವಲ 1 ಲಕ್ಷಕ್ಕೆ ಮಾತ್ರ ನೀವು ರೀಪೇಮೆಂಟನ್ನು ಬ್ಯಾಂಕಿಗೆ ಮರಳಿ ಕಟ್ಟೋದಿರುತ್ತೆ. ಈ ರೀತಿಯಾಗಿ ಅತಿ ಹೆಚ್ಚು ಒಂದು ಸಹಾಯಧನ ಸಬ್ಸಿಡಿ ಹೊಂದಿರುವಂಥ ಯೋಜನೆ ಇದು Swavalambi Sarati food cart ಅಂತ. ಈ ಒಂದು ಫುಡ್ ಕಾರ್ಟ್ ಒಂದು ವೆಹಿಕಲ್ ನೀವು ಪಡ್ಕೋಬೇಕು, ಈ ಒಂದು ಬಿಸ್ನೆಸ್ ಮಾಡೋಕ್ಕೆ ನೀವು ಇಂಟ್ರೆಸ್ಟ್ ಇದ್ದೀರಾ ಅಂದರೆ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಒಂಥರ ಸ್ಟ್ರೀಟ್ ಫುಡ್ ಅಂತ ಹೇಳ್ಬೋದು. ಬೇರೆ ಬೇರೆ ಕಡೆ ಸ್ಥಳಗಳಿಗೆ ಹೋಗಿ ನೀವು ಈ ಒಂದು ವ್ಯಾಪಾರ ಮಾಡಿ ಸಂಪಾದನೆಯನ್ನು ಮಾಡ್ಬೋದು. ಆ ರೀತಿಯ ಒಂದು ಯೋಜನೆ ಇದು ಸ್ವಾವಲಂಬಿ ಫುಡ್ ಕಾರ್ಟ್ ಯೋಜನೆ ಅಂತ ಹೇಳ್ಬೋದು. ಈ ಒಂದು ಎರಡು ಯೋಜನೆಗಳಿಗೆ ಅರ್ಜಿಯನ್ನು ಇವಾಗ ಮತ್ತೊಮ್ಮೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸುವ ವಿಳಾಸ ಒಂದು ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಹಾಗೂ ನೀವು ಡೈರೆಕ್ಟಾಗಿ ನೀವು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಕೂಡ ಅರ್ಜಿಯನ್ನು ಸಲ್ಲಿಸುವಂಥವ್ರು ಸ್ಪಷ್ಟವಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಒಂದು ವೆಬ್ಸೈಟ್ನಲ್ಲಿ ಏನಿದೆಯಲ್ಲ, ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ನೇರವಾಗಿ ಅಂತ ಕೊಟ್ಟಿದ್ದಾರೆ. ಅಥವಾ ಈ ಕೆಳಕಂಡ ಸಂಸ್ಥೆಯ ಸಹಾಯದೊಂದಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಅಂತ ಮಾಡಿದ್ದಾರೆ. ಈ ಮೂರಲ್ಲಿ ಸಲ್ಲಿಸ್ಬೋದು ಅಥವಾ ನೀವು ರಿಜಿಸ್ಟರ್ ಮಾಡಿ ಕೂಡ ಸಲ್ಲಿಸ್ಬೋದು. ಮತ್ತು 2023-24ರಲ್ಲಿ ಅಥವಾ ಮತ್ತು 24-25ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿರುವವರು ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಯಾಕಂದರೆ 23ರಲ್ಲಿ ಕೂಡ ಅಪ್ಲಿಕೇಶನ್ ಹಾಕಿದವರಿಗೆ ಇನ್ನೂ ಕೂಡ ಯಾವುದೇ ರೀತಿ ಸೆಲೆಕ್ಷನ್ ಆಗಿ ಸಬ್ಸಿಡಿ ತೊಗೊಂಡಿಲ್ಲ, ಯಾವುದಾದ್ರು ಯೋಜನೆಗಳು ಸೌಲಭ್ಯನ ಯಾರೂ ಕೂಡ ತೊಗೊಂಡಿಲ್ಲ, ಸೊ ರಿಲೀಸ್ ಆಗಿಲ್ಲ ಯಾವುದೇ ರೀತಿ. ಹಾಗಾಗಿ 23ರಲ್ಲಿ ಕೂಡ ಅರ್ಜಿ ಸಲ್ಲಿಸಿದವರು ಅದಕ್ಕೆ ಇದನ್ನು ಕನ್ಸಿಡರ್ ಮಾಡ್ತಾರಂತೆ. ಮತ್ತು 24ರಲ್ಲಿ ಕೂಡ ಇದೇ ವರ್ಷ ಯಾರು ಮತ್ತೆ ಅರ್ಜಿ ಸಲ್ಲಿಸಿದರೆ ಅವರು ಕೂಡ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ, ಅದನ್ನೇ ನಾವು ಕನ್ಸಿಡರ್ನ ಮಾಡ್ತೀವಿ ಅಂತೇಳಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸೊ ನೀವು ಕೂಡ ಅರ್ಜಿ ಸಲ್ಲಿಸಿದರೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸೋ ಅವಕಾಶ ಇರಲ್ಲ. ಸೊ ನೀವು ಸಲ್ಲಿಸಿಲ್ಲ ಇದೇ ಫಸ್ಟ್ ಟೈಮ್ ಅಂದರೆ ಅರ್ಜಿ ಕೂಡ ಸಲ್ಲಿಸ್ಬೋದು. ಉಚಿತವಾಗಿರುತ್ತೆ, ಯಾವುದೇ ರೀತಿ ಪೇಮೆಂಟ್ ಇರೋದಿಲ್ಲ. ಸೇವಾ ಶುಲ್ಕ ಅಂತೇಳಿ ಒಂದು 20 ರೂಪಾಯಿ ಕಟ್ಟಾಗುತ್ತೆ ಗ್ರಾಮನಲ್ಲಿ. ನೀವು ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಯಾವುದೇ ರೀತಿ ಪೇಮೆಂಟ್ ಇರೋದಿಲ್ಲ, ಫ್ರೀಯಾಗಿ ಹಾಕೋಬೋದು. ಯಾವ ರೀತಿ ಹಾಕೋದಂತ ಒಂದು ವಿಡಿಯೋ ಕೂಡ ಮಾಡಿದ್ದೇನೆ ನಾರ್ಮಲ್ ವೆಬ್ಸೈಟಲ್ಲಿ, ಅದೊಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೋಬೋದು. ಈ ಒಂದು ಯೋಜನೆಗಳಿಗೆ ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಬಂದು 29/12/2024ರವರೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ತಿಂಗಳು 29ನೇ ತಾರೀಕುವರೆಗೂ ಅವಕಾಶ ಇದೆ ನಿಮಗೆ ಅರ್ಜಿ ಸಲ್ಲಿಸೋಕೆ. ಆದಷ್ಟು ಬೇಗ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನೀವು ಅರ್ಜಿ ಸಲ್ಲಿಸೋಕೆ ಹೋದರೆ ಸರ್ವರ್ ಬಿಜಿ ಇರುತ್ತೆ, ಸೊ ಸರ್ವರ್ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗನೆ ನೀವು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಸೊ ನೀವೇ ನಿಮ್ಮ ಮೊಬೈಲಲ್ಲೇ ಅರ್ಜಿ ಹಾಕ್ತೀನಿ ಅಂದರೆ ಲಿಂಕನ್ನು ಕೊಟ್ಟಿರ್ತೇನೆ, ಆ ಒಂದು ಲಿಂಕು ಡಿಸ್ಕ್ರಿಪ್ಷನ್ ಇದೆ, ಆ ಒಂದು ವಿಡಿಯೋ ನೋಡಿಕೊಂಡು ನೀವೇ ನಿಮ್ಮ ಮೊಬೈಲಲ್ಲೇ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಹಾಗೂ ಈ ಹಿಂದೆ ನೀವೇನಾದರೂ ಸ್ವಾವಲಂಬಿ ಸಾರಥಿ ಕಾರ್ ಲೋನಿಗಾಗಿರ್ಬೋದು, ಇನ್ನಿತರ ಒಂದು ಟಾಟಾ ಏಸ್ ಕಮರ್ಷಿಯಲ್ ವೆಹಿಕಲ್ಗೆ ಅರ್ಜಿ ಸಲ್ಲಿಸಿರಾಗಿರ್ಬೋದು, ಅಥವಾ ಬೇರೆ ಬೇರೆ ಸ್ವಯಂ ಉದ್ಯೋಗ ಆಗಿರ್ಬೋದು, ನೇರ ಸಾಲ ಆಗಿರ್ಬೋದು, ಗಂಗಾ ಕಲ್ಯಾಣ ಆಗಿರ್ಬೋದು, ಆ ರೀತಿ ಏನು ಅರ್ಜಿ ಸಲ್ಲಿಸಿದರೆ ಆ ಒಂದು ಅರ್ಜಿಗಳನ್ನು ಉದ್ದೇಶ ಬದಲಾವಣೆಗೆ, ಅಂದರೆ ನೀವು ಯಾವ ಒಂದು ಉದ್ದೇಶಕ್ಕಾಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿರ್ತೀರ ಆ ಒಂದು ಉದ್ದೇಶವನ್ನು ಬದಲಾವಣೆ ಮಾಡೋಕ್ಕೆ, ಕರೆಕ್ಷನ್ ಮಾಡೋದಕ್ಕೆ ಅವಕಾಶವನ್ನು ಈಗ ಕೊಟ್ಟಿದ್ದಾರೆ ನೋಡಿ. ಈ ಒಂದು ಪೋರ್ಟಲ್ಗೆ ಹೋಗಿ ನೀವು ನಿಮ್ಮ ಒಂದು ಅರ್ಜಿಯನ್ನು ಈ ಕೆಲವರು ಕುರಿ ಸಾಗಾಣಿಕೆ ಹಾಕಿರ್ತಾರೆ, ಅವರಿಗೆ ಇಷ್ಟ ಇರೋದಿಲ್ಲ, ಸೊ ಬದಲಾವಣೆ ಮಾಡ್ಕೋಬೇಕಾಗಿರುತ್ತೆ. ಸೊ ಅಂಥವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅವಕಾಶವನ್ನು ಕೊಟ್ಟಿದ್ದಾರೆ ಕರೆಕ್ಷನ್ ಮಾಡ್ಕೋದಕ್ಕೆ, ಸಾಲದ ಉದ್ದೇಶ ಬದಲಾವಣೆ ಮಾಡ್ಕೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಕರೆಕ್ಷನ್ ಮಾಡ್ಕೋಬೋದು, ಅಥವಾ ನೇರವಾಗಿ ನೀವು ಒಂದು ಜಿಲ್ಲಾ ಕೇಂದ್ರದ ಒಂದು ಏನಿರ್ತಲ್ಲ ನಿಗಮದ ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಆ ಒಂದು ಉದ್ದೇಶವನ್ನು ಬದಲಾವಣೆ ಮಾಡ್ಕೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಕರೆಕ್ಷನ್ ಮಾಡ್ಕೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಯಾಕಂದರೆ ಭಾಳಷ್ಟು ಜನ ನಾನು ಇದಕ್ಕೆ ಹಾಕ್ಬಾರ್ದಿತ್ತು, ಇನ್ನೊಂದು ಬೇರೆದು ಹಾಕ್ಬೇಕು ಅಂತಂತ ಅಂದ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ಇದು ಅನ್ವಯ ಆಗುತ್ತೆ. ಸೊ ನೀವು ಒಂದು ಉದ್ದೇಶವನ್ನು, ಸಾಲದ ಉದ್ದೇಶವನ್ನು ಚೇಂಜ್ ಮಾಡ್ಕೋಕ್ಕೆ ಅವಕಾಶ ಇದೆ. ಹೋಗಿ ನೀವು ಕೇಂದ್ರ ಕಚೇರಿಗೆ ಅಂದರೆ ಅಥವಾ ಜಿಲ್ಲಾ ಮಟ್ಟದ ಕಚೇರಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಕೂಡ ಬದಲಾವಣೆ ಮಾಡ್ಕೋಬೋದು. ಆನ್ಲೈನ್ ಕೂಡ ಮಾಡ್ಕೋಬೋದು. ಆ ಒಂದು ವಿಡಿಯೋ ಕೂಡ ಮಾಡ್ತೇನೆ, ಯಾವ ರೀತಿ ಒಂದು ಆನ್ಲೈನಲ್ಲಿ ಒಂದು ಪೋರ್ಟಲಲ್ಲಿ ಉದ್ದೇಶವನ್ನು ಚೇಂಜ್ ಮಾಡ್ಕೋದು ಯಾವ ರೀತಿ ಅಂತ ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ನಿಮ್ಗೆ ಕೂಡ ಹೆಲ್ಪ್ ಆಗುತ್ತೆ ಯಾವ ರೀತಿಯನ್ನು ಚೇಂಜ್ ಮಾಡ್ಕೋದಂತ. ಹಾಗೂ ಈ ಒಂದು ಯೋಜನೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ಜಿಲ್ಲಾ ಮಟ್ಟದ ಕೇಂದ್ರದಲ್ಲಿದ್ದರೆ ನಿಮಗೆ ಅಲ್ಲಿ ನಿಗಮಗಳು ಇರ್ತವೆ. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದ ಇರೋದಿಲ್ಲ. ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಇರುವಂಥವ್ರು ಏನಾದರೂ ಹೆಚ್ಚಿನ ಮಾಹಿತಿ ಬೇಕು SC ST ಲೋನ್ಗಳ ಬಗ್ಗೆ ಅಥವಾ ಈ ಒಂದು ಡಾಕ್ಟರ್ BR Ambedkar ಅಭಿವೃದ್ಧಿ ಈಗ ಒಂದು ಅರ್ಜಿಯನ್ನು ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿ ಬೇಕಂದರೆ ಈ ಒಂದು ನಂಬರ್ಗೆ ಸಹಾಯವಾಣಿ ಇದೆ, ಸಂಪರ್ಕಿಸಬಹುದು. SC ST ಜನಾಂಗದವರು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡಿಬೋದು ಅಂತ ಹೇಳ್ತಾ, ಇನ್ನೂ ಒಂದು ಹೆಚ್ಚಿನ ಮಾಹಿತಿ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ, ನೋಡ್ಕೋಬೋದು. ಸ್ನೇಹಿತರೆ, ಇದಿಷ್ಟು ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದಲ್ಲಿ ಎರಡು ಯೋಜನೆಗಳಿಗೆ ಅರ್ಜಿ ಸಲ್ಲಿಸಿರುವ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ಇದ್ರ ರಿಲೇಟೆಡ್ ಆಗಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ thank you, thanks for the watching.